ಒಂದು ಕೆ ಪಿ ಎಸ್ ಸಿ ಅವರು ಪರೀಕ್ಷೆ ಕೂಡ ನಡೆಸ್ತಾ ಇದ್ರು. ಪದೇ ಪದೇ ಕಾಂಟ್ರವರ್ಸಿಗಳು, ಪದೇ ಪದೇ ಸ್ಕ್ಯಾಮ್ ಕೂಡ ಆಗ್ತಾ ಇತ್ತು. ಈಗ ಒಂದು ಆತಂಕ ಆತಂಕಕಾರಿ ಬೆಳವಣಿಗೆ ಕೂಡ ಬಂದಿದೆ. ಏನಂದ್ರೆ ಕೆ ಪಿ ಎಸ್ ಸಿ ಅಲ್ಲಿ ಎಕ್ಸಾಮ್ ಕೂಡ ಯಾರು ನಡೆಸ್ತಾರೆ ಅವರೆಲ್ಲ ಉನ್ನತ ಶಿಕ್ಷಣ ಕೂಡ ಮಾಡಿಲ್ಲ, ನಾರ್ಮಲ್ ಡಿಗ್ರಿ ಕೂಡ ಮಾಡಿಲ್ಲ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಆಲ್ಮೋಸ್ಟ್ ಎಲ್ಲ ಕೂಡ ಪರೀಕ್ಷೆ ನಡೆಸೋರು ಸೆವೆಂತ್ ಅದೇ ರೀತಿ ಟೆಂತ್ ಪಾಸ್ ಆಗಿರೋರು ಅಂತ ಕೂಡ ಮಾಹಿತಿ ಕೂಡ ಬರ್ತಾ ಇದೆ. ಅವರೇ ಕೂಡ ಬಡ್ತಿ ಪಡ್ಕೊಂಡು ಈ ರೀತಿ ಮಾಡಿದ್ದಾರೆ. ಯಾಕೆ ಇದು ಹೇಗೆ ಸಾಧ್ಯ ಅಂತ ಹೇಳೋದಾದ್ರೆ, ಕೆ ಪಿ ಎಸ್ ಸಿಲಿ ಬರೋಬ್ಬರಿ ಇನ್ನೂರ ಎಂಬತ್ತೆಂಟು ಹುದ್ದೆಗಳು ಕೂಡ ಇದಾವಂತೆ. ಅದರಲ್ಲಿ ನೂರ ಎಂಬತ್ತು ಮಂದಿ ಮಾತ್ರ ಜಾಬ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಅದರಲ್ಲಿ ಶೇಕಡ ಐವತ್ತು ಪರ್ಸೆಂಟ್ ಜನ ಏನ ಏನ್ ಮಾಡಿದ್ದಾರೆ ಅಂದ್ರೆ ಅನುಕಂಪ ಆಧಾರದ ಮೇಲೆ ಕೂಡ ನೇಮಕಾತಿ ಮಾಡಿದ್ದಾರೆ. ಯಾರು ಯಾರು ಜಾಬ್ ಮಾಡ್ತಾ ಇದ್ದಾರೆ, ಅವರು ಅಕಾಲಿಕವಾಗಿ ಮರಣ ಹೊಂದಿದ್ದಾರೆ, ಅವರ ಜಾಗದಲ್ಲಿ ಇವರು ಜಾಬ್ ಮಾಡ್ತಾರೆ, ಅದನ್ನ ಅನುಕಂಪ ಆಧಾರದ ಮೇಲೆ ಅಂತ ಹೇಳ್ತಾರೆ. ಈ ರೀತಿ ಡಿ ಗ್ರೂಪ್ ನೌಕರರಾಗಿ ಸೇರ್ಕೊಂಡು ಅದನ್ನ ಪ್ರಮೋಷನ್ ಮಾಡ್ಕೊಂಡು ಅವರೇ ಇದಾರಂತೆ. ಮೈನ್ ಥಿಂಗ್, ಇಲ್ಲಿ ಪರೀಕ್ಷೆ ಬರೆಯೋರು ಇಂಜಿನಿಯರಿಂಗು, ಡಿಗ್ರಿ, ಮಾಸ್ಟರ್ ಡಿಗ್ರಿ ಮಾಡಿರೋರಾಗಿರ್ತಾರೆ. ಬಟ್ ಅದನ್ನ ಪರೀಕ್ಷೆ ನಡೆಸೋರು ಸೆವೆಂತ್ ಟೆಂತ್ ಪಾಸ್ ಆಗಿ ಅಂತವ್ರು ಕೂಡ ಪ್ರಮೋಷನ್ ಪಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ಆತಂಕಕಾರಿ ಮಾಹಿತಿ ಕೂಡ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಶೈಕ್ಷಣಿಕ ಅರ್ಹತೆ ಹೊಂದಿರೋರನ್ನ ಮಾತ್ರ ನೇಮಕಾತಿ ಮಾಡೋದಕ್ಕೆ ಬಿಡಿ, ಪರೀಕ್ಷೆ ನಡೆಸೋದಕ್ಕೆ ಬಿಡಿ, ಇಲ್ಲಾಂದ್ರೆ ಆಗೋದಿಲ್ಲ. ಈ ರೀತಿ ನೀವು ಗೌಪ್ಯತೆ ಮಾಡ್ಕೊಳ್ಳೋದೆಲ್ಲ ಸರಿಯಲ್ಲ, ಅವರು ಬೇಕಾಬಿಟ್ಟಿ ಬರ್ತಾರೆ, ಬೇಕಾಬಿಟ್ಟಿ ಹೋಗ್ತಾರೆ ಅಂತ ಹೇಳಿ ಆರೋಪ ಕೂಡ ಕೇಳಿ ಬಂದಿದೆ. ಈ ರೀತಿ ಒಂದು ಮಾಹಿತಿ ಕೊಟ್ಟಿದೆ. ಕೆ ಪಿ ಎಸ್ ಅಧ್ಯಕ್ಷರು ಕೂಡ ಹೇಳಿದ್ದಾರೆ. ಇದನ್ನ ನೋಡಿ ನಿಮಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡ್ಕೊಂಡು ತಿಳಿಸಿ. ಈ ರೀತಿ ಟೆಂತ್ ಸೆವೆಂತ್ ಪಾಸ್ ಆದವರು, ಡಿಗ್ರಿ, ಮಾಸ್ಟರ್ ಡಿಗ್ರಿ ಪದವೀಧರರು ಬಂದು ಪರೀಕ್ಷೆ ಕೂಡ ಬರೀತಾರಲ್ಲ, ಅದನ್ನ ಇವರು ನಡೆಸ್ತಾ ಇದ್ದಾರೆ. ಈ ರೀತಿ ಕೆ ಪಿ ಎಸ್ ಸಿ ಕರ್ಮಕಾಂಡ ಕೂಡ ಬಯಲಾಗಿದೆ. Thank you. ಹೆಚ್ಚಿನ ಮಾಹಿತಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ, ವಿಡಿಯೋ ಲಿಂಕ್ ಇನ್ ಬಯೋ.